ಪ್ರತಿ ಬಾರಿ ಏನಾದರೂ ಲವ್ ಬ್ರೇಕಪ್ ಆದಾಗ ಹುಡುಗ ಮೋಸಗಾರ, ಹುಡುಗಿ ಮೋಸಗಾತಿ ಅನ್ನೋವಂಥದ್ದು ಮಾತು ನಾವು ಕೇಳ್ತೀವಿ. ಆದರೆ ಇಲ್ಲಿ ಟೈಟಲ್ಲೇ ಬೇರೆ ಇರುವಂಥದ್ದು, ಮೋಸಗಾರ ಅನ್ನುವಂಥದ್ದು. ಆದರೆ ಇಲ್ಲಿ Kalave Mosagara ಅನ್ನುವಂಥದ್ದು ಇದೆ. ಯಾಕೆ ಈ ಟೈಟಲ್? ಇಲ್ಲಿ ಯಾರು ಮೋಸ ಮಾಡ್ತಾರೆ, ಮೋಸ ಹೋಗೋದು ಯಾರು ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ನಮ್ಮೊಟ್ಟಿಗೆ ಇವತ್ತು ನಿರ್ದೇಶಕ Sanjay Puranik ಅವರಿದ್ದಾರೆ. ಸೊ ಸ್ಯಾಂಡಲ್ವುಡ್ಗೆ ಈ ಸಿನಿಮಾ ಮೂಲಕ ಅವರು ಪಾದಾರ್ಪಣೆಯನ್ನು ಮಾಡ್ತಿದ್ದಾರೆ. ಸೊ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ, thank you so much.
So ನಿರ್ದೇಶಕರಾಗಿ ಬಡ್ತಿ ಪಡಿತಾ ಇದ್ದೀರಾ Kalave Mosagara ಸಿನಿಮಾ ಮೂಲಕ. ಯಾಕೆ ಈ ಟೈಟಲ್?
ನನಗೆ ಸುಮಾರು ಜನ ಕೇಳಿರೋ ಪ್ರಶ್ನೆ ಇದು, ಯಾಕೆ ಈ ಟೈಟಲ್ ಅಂತ. ಈಗ Kalave Mosagara ಅಂತಿದ್ದಂಗೆ ಕೆಲವ್ರಿಗೆ ಇದು ಒಂಥರ ಡಿಫ್ರೆಂಟಾಗಿ ಶೀರ್ಷಿಕೆ ಇದೆ ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಹೇಳ್ತಾರೆ ಇದು ಕಾಲ ತಕ್ಕಂಗೆ ಕರೆಕ್ಟಾಗಿದೆ, ನಮ್ಮ ಸರೌಂಡಿಂಗ್ಸಿಗೆ ಏನು ನಡೀತಾ ಇದೆ. ಸೊ ಈ ಟೈಟಲ್ ಎಂಬುದು ಯಾವ ಥರ ನಾನು ಹೇಳ್ಬೋದಂದರೆ, ಎಲ್ಲರ ಲೈಫಲ್ಲೇ ನಡೆಯುವಂಥದ್ದು. ಸಿಂಪಲಾಗಿ ನಮ್ಮ ಲೈಫ್ ಚೆನ್ನಾಗಿದ್ದರೆ ಇವತ್ತು ನನ್ನ ಟೈಮ್ ಚೆನ್ನಾಗಿತ್ತು, ಇವತ್ತು ನನ್ನ ಲೈಫ್ ಚೆನ್ನಾಗಿಲ್ಲ, ಟೈಮ್ ಚೆನ್ನಾಗಿರಲಿಲ್ಲ, ಏನೇ ಬಂದುಬಿಟ್ರೆ ನಾವು ಟೈಮ್ ಮೇಲೆ ಈಸಿಯಾಗಿ ಬ್ಲೇಮ್ ಮಾಡಿಬಿಡ್ತೀವಿ. ಸೊ ಹಾಗಾಗ್ಬಿಟ್ಟು ಈ ಚಿತ್ರದಲ್ಲಿ ನಮ್ಮ hero, second hero, villain, heroine ಅವ್ರ ಲೈಫಲ್ಲಿ ಟೈಮ್ ಯಾವ ಥರ ಆಟ ಆಡುತ್ತೆ. ಅವರು ಒಂದು ಅಂದ್ಕೊಂಡಿರ್ತಾರೆ, ನನ್ನ ಲೈಫಲ್ಲಿ ಇದಾಗಬೇಕು, ನಾನು ಈ ಥರ ಸೆಟ್ಲ್ ಆಗ್ಬೇಕು, ನಾನು ಈ ಥರ ಆಗ್ಬೇಕು ಅನ್ನೋ. ಟೈಮ್ ಯಾವ ಥರ ಅವ್ರಿಗೆ ಮೋಸ ಮಾಡುತ್ತೆ. ಸೊ ಆ ಟೈಮ್ನವ್ರು ಛೇದಿಸಿ ಬರ್ತಾರಾ ಇಲ್ಲ, ಟೈಮಿಗೆ ಸರೆಂಡರ್ ಆಗಿಬಿಡ್ತಾರೆ, ಗೆಲ್ತಾರ ಸೋಲ್ತಾರ, ಅವ್ರುಗಳ ಕ್ಯಾರೆಕ್ಟರ್ ಏನಾಗುತ್ತೆ ಮೂವಿಯಲ್ಲಿ ಅಂಬುದೇ Kalave Mosagara. ಸೊ ಏನೇನು ಆಯಿತು ಅಂದ್ರೆ ಫುಲ್ ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ ಕೊನೆಗೆ ಯಾರು ಗೆಲ್ತಾರೆ ಅಂತ.
ಆ್ಯಕ್ಚುಲಾಗಿ ನಿಮ್ಮ ಪ್ರೊಫೆಷನ್ ಏನು? ಯಾಕೆ ಚಿತ್ರರಂಗಕ್ಕೆ ಬರಬೇಕು ಅಂತ ಅಂದ್ಕೊಂಡ್ರಿ?
ನನ್ನ ಪ್ರೊಫೆಷನ್ ಬಂದ್ಬಿಟ್ಟು ಲೈಕ್ ನಾನು ಹುಡುಗ ಇದ್ದಾಗಿಂದ ಸಿನಿಮಾಸ್ ಅಂದ್ರೆ ತುಂಬ ಇಂಟ್ರೆಸ್ಟು. ನಮ್ಮದೇ ಆದ ಒಂದು ಥಿಯೇಟ್ರ್ ಕೂಡ ಇತ್ತು. ಹಾಗಾಗ್ಬಿಟ್ಟು ಸ್ಟಾರ್ಟಿಂಗಿಂದನೇ ಮ್ಯೂಸಿಕ್ ಆಗಲಿ ಡ್ಯಾನ್ಸ್ ಆಗಲಿ ಸಿನಿಮಾ ಅಂಬುದು ಫ್ಯಾಮ್ಲಿಯಿಂದನೇ ಬಂದಿದ್ದು. ಹಾಗಾಗ್ಬಿಟ್ಟು ಆ ಇಂಟ್ರೆಸ್ಟಿಂದನೇ ನಾನು ಡೈರೆಕ್ಟರ್ ಆಗ್ಬೇಕಂತ.
ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ರೆ? ಯಾಕಂದರೆ ಒಂದು ಸಿನಿಮಾ ಅದು ಹೊಸಬ್ರಾಗಿ ಬಂದು ಚಿತ್ರರಂಗದಲ್ಲಿ ಕಾಲಿಡಬೇಕಂತ ಹೇಳಿದ್ರೆ ಬಹಳಷ್ಟು ಕಷ್ಟ. ಒಂದು ಪ್ರೊಡ್ಯೂಸರ್ನ ಹುಡ್ಕೋದು, ಅದಕ್ಕೆ ನಿಮಗೆ ಸ್ಯಾಟಿಸ್ಫೈ ಮೇಯ್ನಾಗಿ ಆ್ಯಕ್ಟ್ ಆಗುವಂಥ ಹೀರೋ ಹೀರೋಯಿನ್ ಕಲಾವಿದರು ಸಿಗಬೇಕಾಗುತ್ತೆ. ಎಲ್ಲವೂ ಹೇಗೆ ಫೇಸ್ ಮಾಡಿದ್ರಿ, ಹೇಗೆ ಕೂಡಿ ಬಂತು?
ಆ್ಯಕ್ಚುಲಿ ನನ್ನ ಸರ್ಕಲಲ್ಲಿರೋರು ಹೇಳ್ತಾರೆ ನಿನ್ನ ಲೈಫ್ ಸ್ಟೈಲ್ ಒಂದು ಸಿನಿಮಾ ಮಾಡ್ಬೋದು ಅಂತ. ಅಷ್ಟು ನಂದು ಟ್ವಿಸ್ಟ್ ಟರ್ನ್ಸ್ ಇದೆ. ಹೈದ್ರಾಬಾದ, ಚೆನ್ನೈ ಅಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿ ಅಲ್ಲೆಲ್ಲ ಕಲಿತು ಕರ್ನಾಟಕಕ್ಕೆ ಬಂದು ಇಲ್ಲಿ ಜರ್ನಿ ಸ್ಟಾರ್ಟ್ ಮಾಡಿಬಿಟ್ಟು. ಸೊ ಒಂದು ಸಿನಿಮಾ ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ನನಗೂ ಸ್ಟಾರ್ಟಿಂಗ್ ಯಾರು ಸಪೋರ್ಟ್ ಸಿಕ್ಕಿಲ್ಲ. Because ನಾನು ನ್ಯೂ ಕಮರ್, ನನ್ನ ನಂಬಿ ಯಾರೂ ಬಜೆಟ್ ಹಾಕೋದಾಗಲಿ ಆ ರಿಸ್ಕ್ ತೊಗೊಳಕ್ಕಾಗಲ್ಲ. ಕೆಲವು ಆಲ್ಬಮ್ ಸಾಂಗ್ ಅಂತ, ಶಾರ್ಟ್ ಮೂವೀಸ್ ಅಂತ step by step step by step ಬಂದುಬಿಟ್ಟು ಆಮೇಲೆ ಪ್ರೊಡ್ಯೂಸರ್ ಹಿಡಿದು ಮಾಡಿರೋ ಸಿನಿಮಾ. ಈ ಸಿನಿಮಾ ಯಾವುದು ನಮಗೆ ಈಸಿ ಆಗಿಲ್ಲ. ಸ್ಟಾರ್ಟಿಂಗಿಂದ ಕೊನೆಯ ತನಕ ಎಲ್ಲ ಚಾಲೆಂಜಸ್ಸೇ. ಸೊ ಅದಕ್ಕೆ ಹೇಳ್ತಾರೆ ನಿಮ್ಮ ಟೈಟಲ್ ಕರೆಕ್ಟಾಗಿ ನಿಮಗೆ ಸೂಟ್ ಆಗಿದೆ Kalave Mosagara ಅಂತ. ಬಟ್ ಒಂದು ಎಕ್ಸೈಟಿಂಗ್ ಜರ್ನಿ. ನಾನು ಹೇಳ್ದಂಗೆ ಒಬ್ಬ ಹೀರೋಗಾಗಲಿ ಡೈರೆಕ್ಟ್ರಿಗಾಗಲಿ this is dream come true. ಯಾರಾದರೂ ನಿನ್ನ ಡ್ರೀಮ್ ಏನಂದರೆ I want to become a director, today I am becoming it. So ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಈ 5 years 3 years ಕಷ್ಟಪಟ್ಟಿರ್ಬೋದು, ಬಟ್ ಫೈನಲಿ ನನ್ನ ಮೂವಿ ರಿಲೀಸ್ ಆಗ್ತಾ ಇರೋದಕ್ಕೂ ನನಗೊಂದು ನೇಮ್ ಇದೆ, ಓಕೆ ನಾನು ಅಂದ್ಕೊಂಡಿದ್ದು ಒಂದು ರೀಚ್ ಮಾಡಿದ್ದೀನಿ ಅಂತ.
ಸೊ ಈ ಜರ್ನಿಯಲ್ಲಿ ಯಾವುದೇ ರೀತಿ ಮಿಸ್ಟೇಕ್ ಆಗಲಾರ್ದಂಗೆ ಲೇಟ್ ಆದರೂ ಕೂಡ ಪ್ರಾಪರಾಗಿ ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಕೊಟ್ಟಿದ್ದೀವಿ ಜನಕ್ಕೆ. ಬೇಸಿಕಲಿ ಎಲ್ಲರೂ ಹೇಳ್ತಾರೆ kannada cinema ಯಾರೂ ನೋಡಲ್ಲ, ಯಾರೂ ನೋಡಲ್ಲ, ಯಾರೂ ನೋಡಲ್ಲ ಅಂತ ಹೇಳ್ತಾರೆ. ನಾನು ರಿಕ್ವೆಸ್ಟ್ ಮಾಡೋದಂದೆ, ಇದನ್ನು ನೋಡಿ, ಒಂದು ಸರಿ ಬಂದು ನೋಡಿ, ನೀವು ಕೊಡೋ ದುಡ್ಡಿಗೆ ನಿಮಗೆ ಮೋಸ ಆಗಲ್ಲ. ನಿಮ್ಗೆ ಎಂಟರ್ಟೈನ್ಮೆಂಟ್ ಇದೆ, ಆ್ಯಕ್ಷನ್ ಇದೆ, ಲವ್ ಇದೆ, ಟ್ವಿಸ್ಟ್ ಇದೆ, ಕತೆ ಇದೆ. ಬಂದವರಿಗೆ ಗೊತ್ತಾಗುತ್ತೆ ಎಕ್ಸಾಕ್ಟ್ಲಿ ಏನು Kalave Mosagara. ಯಾಕಂದರೆ ಈಗಿನ ಜರ್ನಿಯಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಹುಡುಗ ಆಗಲಿ ಒಂದು ಹುಡುಗಿ ಆಗಲಿ ಮದುವೆ ಮಾಡ್ಕೊಳ್ಳೋ ಟೈಮಲ್ಲಾಗಲಿ ರಿಲೇಷನ್ಶಿಪ್ಪಲ್ಲಾಗಲಿ ಒಂದು ಪಾಯಿಂಟ್ನ ಮಿಸ್ ಮಾಡ್ತಾರೆ. ಯಾರಿಬ್ಬರು ಓಪನಾಗಿ ಚರ್ಚೆ ಮಾಡಲ್ಲ. ಅದರಿಂದ ಲವ್ ಬ್ರೇಕಪ್ ಆಗುತ್ತೆ, ಲೈಕ್ ಡೈವರ್ಸಸ್ ಆಗುತ್ತೆ. ಆ ಪಾಯಿಂಟ್ನ ನಾನು ಅದ್ರ ಮೇಲೆ ಈ ಬೇಸಿಸ್ ಮೇಲೆ ಕತೆ ಹೋಗುತ್ತೆ. ಏನಾಗುತ್ತೆ, ಒಬ್ಬ ಹುಡುಗ ಒಬ್ಬ ಹುಡುಗಿನ ಬಿಲೀವ್ ಮಾಡಿಲ್ಲ ಅಂದರೆ, ಒಂದು ಹುಡುಗಿ ಒಂದು ಹುಡುಗನ ಬಿಲೀವ್ ಮಾಡಿಲ್ಲ ಅಂದರೆ, ಅನುಮಾನ ಅಂಬುದು ಸ್ಟಾರ್ಟ್ ಆದರೆ ಯಾವ ಥರ ಅವ್ರ ಲೈಫ್ ಸರ್ಕಸ್ ಆಗುತ್ತೆ, ಏನಾಗುತ್ತೆ ಅಂಬೋದು ಥ್ರೂಔಟ್ ಸಿನಿಮಾ ನಿಮ್ಗೆ ಎಂಗೇಜಿಂಗಲ್ಲೇ ಇರುತ್ತೆ. That's when ನಾನು ಅದಕ್ಕೆ ಹೇಳೋದು, ಬಂದು ಸಿನಿಮಾ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾಕಿದು ಇವ್ರು ಇಷ್ಟು ಕಾನ್ಫಿಡೆಂಟಾಗಿ ಏನಕ್ಕೆ ಹೇಳಿದ್ರು ಈ ಸಿನಿಮಾ ಚೆನ್ನಾಗಿದೆ ಎಂಬುದು ಅವ್ರಿಗೆ ಗೊತ್ತಾಗುತ್ತೆ.
ಸೊ ಜೂನ್ 20ಕ್ಕೆ ರಿಲೀಸ್.
ಜೂನ್ 20 ರಿಲೀಸ್ ಆಗ್ತಾ ಇದೆ ಆಲ್ ಓವರ್ ಕರ್ನಾಟಕ.
ಯಾವ ಥಿಯೇಟರ್, ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತದೆ?
ಸೊ ಈಗ ಆಲ್ರೆಡಿ ಆಲ್ಮೋಸ್ಟ್ ಒಂದು 50 ಸ್ಕ್ರೀನ್ಸ್ ನಾವೇ ಸ್ವಲ್ಪ ಫಸ್ಟ್ ವೀಕ್ ಅಲ್ವಾ, so let us concentrate on few theatres. ಅದು ಟಾಕ್ ನೋಡಿಬಿಟ್ಟು ಜನ ಹೇಗೆ ರಿಸೀವ್ ಮಾಡ್ಕೊಂಡು ನೋಡಿಬಿಟ್ಟು ಮಲ್ಟಿಪ್ಲೈ ಮಾಡ್ಕೊಂಡು ಹೋಗೋಣ ಅಂತ. ಆ್ಯಸ್ ಆಫ್ now ಬ್ಯಾಂಗ್ಳೂರಲ್ಲಿ ಎಲ್ಲ ಮಾಲ್ಸಲ್ಲಿ ರಿಲೀಸ್ ಆಗ್ತಾಯಿದೆ. ಮೇ ಬಿ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಡೇ ಆಫ್ಟರ್ ಟುಮಾರೋ ಒಳಗಡೆ ನಮಗೊಂದು ಎಕ್ಸಾಕ್ಟ್ ಲೀಸ್ಟ್ ಸಿಕ್ಬಿಡುತ್ತೆ. ಟೋಟಲ್ ನಾರ್ತ್ ಕರ್ನಾಟಕ ಎಲ್ಲ ಎಷ್ಟು ಕವರ್ ಆಗುತ್ತೆ ಅಂದ್ಬಿಟ್ಟು ಅವ್ರು ಅಪ್ಡೇಟ್ ಕೊಡ್ತಾರೆ.
Okay, thank you, thank you so much.
Thank you, thank you so much.
ನಿಮಗೆ ನಿಮ್ಮ ಸಿನಿಮಾಗೆ ವೆರಿ ಆಲ್ the best. ಅದರಲ್ಲೂ ಸಹ ಸ್ಯಾಂಡಲ್ವುಡ್ಗೆ ಬರ್ತಿರುವಂತಹ ನಿಮಗೆ ಇನ್ನಷ್ಟು ಸಿನಿಮಾಗಳನ್ನು ಮಾಡಿ ಈ ಸಿನಿಮಾನ ಹಿಟ್ ಕೊಡಿ.
Thank you, thank you so much. And guarantee news ನೋಡ್ತಾರೆ ಎಲ್ಲ ಆಡಿಯನ್ಸ್ಗೆ ದಯವಿಟ್ಟು ಬಂದು ಈ ಸಿನಿಮಾನ ಸಪೋರ್ಟ್ ಮಾಡಿ, ಥಿಯೇಟ್ರಲ್ಲಿ ನೋಡಿಬಿಟ್ಟು ಸಿನಿಮಾನ ಗೆಲ್ಲಿಸಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.